ಪ್ರೀತಿಯ ಕರ್ಣಬಂಧುಗಳೇ, ಕಿವಿರಾಜ ಮಾರ್ಗಕ್ಕೆ ಸ್ವಾಗತ. ನಿಮ್ಮದೇ ಧ್ವನಿ BK ಸುಮತಿಯ ನಮಸ್ಕಾರಗಳು. ಆಕಾಶವಾಣಿಗೆ 90 ಅಂತ ಅನೇಕ ಕಡೆ ಹೇಳ್ತಾ ಇದ್ದೇವೆ. ಆಕಾಶವಾಣಿ AIR ಅಂತ ನಾಮಾಂಕಿತವಾಗಿ 90 ವರ್ಷ, ಭಾರತೀಯ ಪ್ರಸಾರ ಸೇವೆಗೆ 2027ಕ್ಕೆ 100 ವರ್ಷ ತುಂಬುತ್ತೆ. 1923ರಲ್ಲಿ ಮುಂಬೈ ರೇಡಿಯೋ ಕ್ಲಬ್ ಮತ್ತು ಸ್ವಲ್ಪ ದಿನಗಳ ನಂತರ ಕೋಲ್ಕತ್ತಾ ರೇಡಿಯೋ ಕ್ಲಬ್ ಖಾಸಗಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ವಲ್ಲ, 1927 23 ಜುಲೈನಲ್ಲಿ ಈ ಖಾಸಗಿ ಅನ್ನುವ ಪಟ್ಟ ಹೋಗಿ ಇವು ಭಾರತೀಯ ಪ್ರಸಾರ ಸೇವೆ, ಇಂಡಿಯನ್ ಬ್ರಾಡ್ಕಾಸ್ಟಿಂಗ್ ಸರ್ವಿಸ್ IBS ಅಂತ ಹೆಸರು ಬಂತು. 1930ರಲ್ಲಿ ಪ್ರಸಾರ ಸೇವೆ ಕಾರ್ಮಿಕ ಸಚಿವಾಲಯಕ್ಕೆ ಸೇರಿತ್ತು, ಪ್ರಾಯೋಗಿಕವಾಗಿ ನಡೀತಾ ಇತ್ತು. 1935ರಲ್ಲಿ ಲಯನಲ್ ಫೀಲ್ಡನ್ ಮೊದಲ ಪ್ರಸಾರ ನಿಯಂತ್ರಕರು ಅಂತ ನೇಮಕವಾದರು, ಅಂದರೆ ಕಂಟ್ರೋಲರ್ ಆಫ್ ಬ್ರಾಡ್ಕಾಸ್ಟಿಂಗ್. ಇದೇ ಸಮಯದಲ್ಲಿ 1935ರಲ್ಲಿ ಮೈಸೂರಿನಲ್ಲಿ ಪ್ರೊಫೆಸರ್ MV ಗೋಪಾಲಸ್ವಾಮಿಯವರು ಖಾಸಗಿಯಾಗಿ ಒಂದು ಕೇಂದ್ರ ಆರಂಭಿಸಿದ ಕಥೆ ನಮಗೆಲ್ಲ ಗೊತ್ತು. 1935 ಎರಡು ರೀತಿಯಲ್ಲಿ ಭಾರತೀಯ ಪ್ರಸಾರಕ್ಕೆ ಮುಖ್ಯವಾದದ್ದು. 27ರಲ್ಲಿ ಆರಂಭವಾದ ಇಂಡಿಯನ್ ಬ್ರಾಡ್ಕಾಸ್ಟಿಂಗ್ ಸರ್ವಿಸ್ ಕಾರ್ಮಿಕ ಖಾತೆಗೆ ಸೇರಿ ಕಂಟ್ರೋಲರ್ ನೇಮಕ ಆಗಿ ಭಾರತೀಯ ಪ್ರಸಾರ ಪ್ರಾಯೋಗಿಕವಾಗಿ ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದು. ಇನ್ನೊಂದು ಮುಖ್ಯ ಸಂಗತಿ, ಮೈಸೂರಿನಲ್ಲಿ ಖಾಸಗಿ ಪ್ರಸಾರ ಆರಂಭವಾಗಿದ್ದು. ಇಂಡಿಯನ್ ಬ್ರಾಡ್ಕಾಸ್ಟಿಂಗ್ ಸರ್ವಿಸ್ ಅಂತ ಕರೆಯಲ್ಪಡ್ತಾ ಇದ್ದದ್ದು ಆಲ್ ಇಂಡಿಯಾ ರೇಡಿಯೋ AIR ಅಂತ ನಾಮಾಂಕಿತವಾಗಿದ್ದು 1936 ಜೂನ್ 8. ಹುಟ್ಟಿದ್ದು 1927 ಜುಲೈ 23, ನಾಮಕರಣ ಆಗಿದ್ದು 1936 ಜೂನ್ 8. 1947ರಲ್ಲಿ ಭಾರತ ಸ್ವಾತಂತ್ರ್ಯ ಪಡೆದಾಗ ದೇಶದಲ್ಲಿ ಇದ್ದದ್ದು ಡೆಲ್ಲಿ, ಬಾಂಬೆ, ಕೋಲ್ಕತಾ, ಮದ್ರಾಸ್, ತಿರುಚಿರಾಪಳ್ಳಿ ಮತ್ತು ಲಕ್ನೋ 6 ಕೇಂದ್ರಗಳು, ಪ್ಲಸ್ 3 ಪೇಶಾವರ್, ಲಾಹೋರ್, ಢಾಕಾ ಈ 3 ಕೇಂದ್ರಗಳು ವಿಭಜನೆಯ ನಂತರ ಪಾಕಿಸ್ತಾನಕ್ಕೆ ಸೇರಿದವು. ಆಗ 2.5%ರಷ್ಟು ಜನಸಂಖ್ಯೆ, 11%ರಷ್ಟು ವಿಸ್ತೀರ್ಣವನ್ನು ತಲುಪ್ತಾ ಇತ್ತು ಆಕಾಶವಾಣಿ. ಈಗ 99%ರಷ್ಟು ಜನರನ್ನ ತಲುಪುತ್ತೆ ಆಕಾಶವಾಣಿ. ಕಿವಿರಾಜ ಮಾರ್ಗದಲ್ಲಿ ಸಂಚರಿಸ್ತಾ ಇರಿ, ಆಸಕ್ತಿದಾಯಕ ಕಥೆಗಳನ್ನ ಕೇಳ್ತಾ ಸಾಗೋಣ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.